ಸುಹಾಸ ಹತ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಹಿಂದೂ ಕಾರ್ಯಕರ್ತರಿಗೆ ರಾಜ್ಯದಲ್ಲಿ ರಕ್ಷಣೆ ಇಲ್ಲ, ಕುಟುಂಬಕ್ಕೆ ಧೈರ್ಯವನ್ನ ಹೇಳುವ ಪ್ರಯತ್ನ ಮಾಡ್ತೀವಿ ಅನ್ನೋದಾಗಿ Mangaluru ಇನಲ್ಲಿ r ashok ಇನ್ನು ವಿಜಯೇಂದ್ರ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು Suhas Shetty ಯ ಭೀಕರ ಹತ್ಯೆಗೆ ಸಂಬಂಧಪಟ್ಟಂತೆ Mangaluru ಇನಲ್ಲಿ r ashok ಹಾಗೂ ವಿಜಯೇಂದ್ರ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿಯಿಂದ 25 ಲಕ್ಷ ಪರಿಹಾರ ನೀಡುವಂತ ತೀರ್ಮಾನ ಆಗಿದೆ. ಎನ್ಐಎ ಇಂದಲೇ ಈ ಪ್ರಕರಣವನ್ನ ತನಿಖೆ ಮಾಡಬೇಕು. ಇನ್ನು ಪೊಲೀಸ್ ಠಾಣೆಯಲ್ಲಿ ಸ್ವಲ್ಪ ದೂರದಲ್ಲೇ, ಪೊಲೀಸ್ ಸ್ಟೇಷನ್ ಹತ್ತಿರದಲ್ಲಿ ಹತ್ಯೆ ಆಗಿರೋದು. ಹಾಗಾಗಿ ಕೊಲೆಗಡುಕರಿಗೆ ಪೊಲೀಸರ ಭಯ ಇಲ್ವಾ? ಇದರಲ್ಲಿ ಪೊಲೀಸರ ನಿರ್ಲಕ್ಷ್ಯವೂ ಕಾಣ್ತಾ ಇದೆ ಅನ್ನೋದಾಗಿ r ashok ಅವರು ಗುಡುಗಿದ್ದಾರೆ. ಹತ್ಯೆಯ ಬೆನ್ನಲ್ಲೇ ಅಲ್ಲೆಲ್ಲ ಘಟನಾ ಸ್ಥಳಕ್ಕೆ ಹೋಗಿದ್ರು. ಭೇಟಿ ಆಗಿದ ಮೇಲೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ Mangaluru ಇನಲ್ಲಿ ವಿಪಕ್ಷ ನಾಯಕ r ashok ಮತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಅವರು. ಹಾಗಾಗಿ ಸದ್ಯ ಮೃತ Suhas Shetty ಅವರಿಗೆ, ಅವರ ಕುಟುಂಬಕ್ಕೆ 25 ಲಕ್ಷ ಹಣವನ್ನ ಬಿಜೆಪಿಯಿಂದ ಪರಿಹಾರವಾಗಿ ನೀಡುವಂತ ಕ್ರಮಕ್ಕೆ ತೀರ್ಮಾನ ಮಾಡಿಕೊಂಡಿದ್ದಾರೆ. ಜೊತೆಯಲ್ಲಿ ಈ ತನಿಖೆ, ಹತ್ಯೆಯ ತನಿಖೆಯನ್ನ ಎನ್ಐಎ ಅಧಿಕಾರಿಗಳು ಮಾಡಬೇಕು, ಎನ್ಐಎಗೆ ಒಪ್ಪಿಸ್ಬೇಕನ್ನೋ ನಿಟ್ಟಿನಲ್ಲಿ ಆಗ್ರಹಿಸುತ್ತಿದ್ದಾರೆ. ಜೊತೆಯಲ್ಲಿ ಈ ಘಟನೆ ಆಗಿರೋದು ಪೊಲೀಸ್ ಸ್ಟೇಷನ್ ಹತ್ರತ್ರನೇ. ಹಾಗಾದ್ರೆ ಹಂತಕರಿಗೆ ಪೊಲೀಸರ ಭಯ ಇಲ್ವಾ ಅಥವಾ ಪೊಲೀಸರ ವಿಫಲ ಆಗ್ಬಿಟ್ರ ಅನ್ನೋ ನಿಟ್ಟಿನಲ್ಲಿ ವಿಪಕ್ಷ ನಾಯಕರು ಗುಡುಗಿದ್ದಾರೆ Mangaluru ಇನಲ್ಲೇ.
ಕೇಂದ್ರ ಸಚಿವರ ಜೊತೆ ಮಾತಾಡ್ತೀವಿ. ಮಾತಾಡಿ ಇಲ್ಲಿ ನಿರಂತರವಾಗಿ ಈ ತರ ಭಯೋತ್ಪಾದನಾ ಚಟುವಟಿಕೆ, ಪಾಕಿಸ್ತಾನ ಜಿಂದಾಬಾದು, ಪಾಕಿಸ್ತಾನ ಫ್ಲಾಗ್ಗಳು ಆಡೋದು ಈ ಭಾಗದಲ್ಲಿ ಜಾಸ್ತಿ ಆಗಿದೆ. ಮೊನ್ನೆನೂ ನೋಡಿದ್ರಲ್ಲ, ಭಟ್ಕಳದಲ್ಲೇ ಪಾಕಿಸ್ತಾನದವ್ರು ಬಹಳ ಜನ ಇದ್ರು. ಇನ್ನು ನಮ್ಮ ಸರ್ಕಾರ ಮೀನವೇಷ ಎಣಿಸ್ತಾ ಇದೆ ಅವ್ರಿಗೆ ಕಳಿಸುವಂತ. ಅದರಿಂದ ಇಲ್ಲಿ ಆ ಒಂದು ಸೆಂಟರ್ ಆಗುವಂಥದ್ದು ಒಳ್ಳೇದು. ನಾವು ಕೂಡ ಕೇಂದ್ರಕ್ಕೆ ಪತ್ರ ಬರೀತೀವಿ. ಅದಾದ್ಮೇಲೆ ಈ ಘಟನೆ ಅಂದ್ರೆ ಮೆಸೇಜ್ ಹೆಂಗೋಯ್ತು ಅವ್ರಿಗೆ, ಕೊಲೆ ಮಾಡಿದವ್ರಿಗೆ ಅವ್ನ ಮೆಸೇಜ್ ಹೋಗೈತಲ್ಲ, ಅವನ ಹತ್ರ ಆಯುಧ ಇಲ್ಲ, ಆಯುಧ ಇದ್ರೆ ಅವನು ಎಸ್ಕೇಪ್ ಆಗ್ತಾ ಇಲ್ಲ, ಸೆಲ್ಫ್ ಪ್ರೊಟೆಕ್ಷನ್, ಅವರ ಆತ್ಮರಕ್ಷಣೆಗೋಸ್ಕರ ಆಯುಧ ಇಟ್ಕೊಳಕ್ಕೆ ಅವಕಾಶ ಇರಲಿಲ್ಲ. ಇದೆಲ್ಲ ತಿಳಿದೇ ಮಾಡಿರೋದು. ಅದು ಪೊಲೀಸ್ ಸ್ಟೇಷನ್ ಇಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಆಗಿರೋದು ಘಟನೆ. ಅಷ್ಟು ಧೈರ್ಯ ಇದೆ ಮಾಡುವ ಅಂದ್ರೆ ಪೊಲೀಸರು ಕೂಡ ಸಡನ್ ಆಗಿ ಅಲ್ಲಿ ಬಂದೇ ಇಲ್ಲ, ಬಹಳ ಹೊತ್ತಾದ್ಮೇಲೆ ಬಂದಿರೋ. ಅದರಿಂದ ಇಲ್ಲಿ ಪೊಲೀಸರ ನೆಗ್ಲಿಜಿಯನ್ಸಿ ನೋಡ್ಕೊಂಡು.